Amrutha Galige.
ಹೇ ಪ್ರೀತಮ್, ಎಷ್ಟು ವರ್ಷ ಆಯ್ತು ಮಗ ನೀನು ನೋಡಿ. ಅಮೇರಿಕಾಗೆ ಹೋದವನು ಈಗ ವಾಪಸ್ ಬರ್ತಾ ಇದೆಯಾ?
ಹ್ಞೂ ಮಗ, 6 ತಿಂಗಳು ಪ್ರಾಜೆಕ್ಟ್ ಅಂತ ಹೋದೆ, 2 ವರ್ಷ ಎಕ್ಸ್ಟೆಂಡ್ ಆಗೋಯ್ತು. ಸೊ ಅದು ಬಿಡು, ಈಗ ಬಂದಿದ್ದೀನಲ್ವಾ, ಹೇಳು 2 ವರ್ಷ ಏನೇನು ಮಾಡಿದೆ?
ಒಂದೆರಡು ಹೊಸ ಬ್ರಾಂಚ್ಗಳು ಸ್ಟಾರ್ಟ್ ಆಗಿದೆ. ಅದು ಬಿಟ್ಟರೆ ಓವರ್ಸೀಸ್ ಪಾರ್ಟ್ನರ್ಸ್ನ ನೋಡ್ತಾ ಇದ್ದೀವಿ ಅಷ್ಟೇ, ನಥಿಂಗ್ ಮಚ್.
ಬಿಸ್ನೆಸ್ ಬಿಡು ಮಾರಾಯ, ನಿನ್ನ ಪರ್ಸ್ನಲ್ ವಿಷಯ ಹೇಳು. ಸಾನ್ವಿಯತ್ತಿಗೆ ಹೋದಾಗಿಂದ ಎಷ್ಟು ಡಲ್ಲಾಗಿ ಹೋಗಿದ್ದೆ, ಆ ವಿಷಯ ನನಗೆ ಮಾತ್ರ ಚೆನ್ನಾಗಿ ಗೊತ್ತು. ಆದರೆ ಈ ನಡುವೆ ಚೂರು ಚೂರು ಖುಷಿ ಕಾಣಿಸ್ತಿದೆ, ಅದ್ರ ಬಗ್ಗೆ ಮಾತಾಡು ಅಂದರೆ ಬಿಸ್ನೆಸ್ ಎಲ್ಲ ಯಾಕೋ ನನ್ನ ಹತ್ರ ಮಾತಾಡಬಾರ್ದಾ?
ಏನಾಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಇನ್ನು ನಿನಗೇನೋ ಹೇಳೋದು.
ಅದು ಯಾರೋ MBBS ಹುಡುಗಿನೇ ನೋಡ್ಕೊಂಬರಕ್ಕೆ ಹೋಗಿದ್ದಲ್ಲ, ಏನಾಯಿತು? ಏನು ಅವಳ ಹೆಸರು?
ದಿವ್ಯಾ. ಅದೇನೂ ಆಗಲಿಲ್ಲ ಬಿಡು, ಅವಳು ಬೇರೆ ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದಾಳೆ.
ಈ ಹುಡುಗಿ ಸರಿ ಇಲ್ಲ ಮಗ, ಯಾರನ್ನೋ ಪ್ರೀತಿಸೋದು, ಇನ್ಯಾರನ್ನೋ ನೋಡೋಕೆ ಹೋಗೋದು, ಈಗಿನ ಕಾಲದ ಹುಡುಗಿರು ಸರಿಗೇ ಇಲ್ಲ ಮಗ.
ಆ ಹುಡುಗಿಗೆ ಏನೋ ಹೇಳೋದು, ನಾನು ಮಾಡಿದ್ದು ಅದನ್ನಲ್ವಾ?
ಅಂದರೆ
ಅಮ್ಮನ ಮನ್ಸಿಗೆ ನೋವಾಗಬಾರ್ದು ಅಂತ ಆ ಹುಡುಗಿನ ನೋಡೋದಕ್ಕೆ ಹೋಗಿದ್ದೆ, ಆದರೆ ನನ್ನ ಮನಸ್ಸಲ್ಲಿ ಆ ರಾಂಗ್ ನಂಬರ್ ತಾನೇ ಇರೋದು.
ರಾಂಗ್ ನಂಬರಾ? ಯಾರೋ ಅದು?
ಒಂದು ಸರ್ತಿ ಯಾರಿಗೋ ಕಾಲ್ ಮಾಡೋದಕ್ಕೆ ಹೋಗಿ ಅದು ಇನ್ನೊಬ್ರಿಗೆ ಹೋಗಿ ಆವತ್ತಿಂದ ನಮ್ಮಿಬ್ಬರು ನಡುವೆ ಮಾತುಕತೆ ಶುರುವಾಗೋಯ್ತು.
ಓ ರೈಟ್, ನೀ ಅವ್ರ ಮದುವೆಗೆ ಹೋಗಿದ್ದೆ, ಅವ್ರ ಮದುವೆ ನಿಂತೋಗಿತ್ತು, ಆ ಹುಡುಗಿ ಅಲ್ವಾ?
ಎಸ್, ಅದೇ ಹುಡುಗಿ.
ಇನ್ನೂ ಅವ್ರ ಜೊತೆನೇ ಮಾತಾಡ್ತಾನೆ ಇದೆಯಾ? ಆದರೆ ನಿನ್ನ ಮನಸ್ಸಲ್ಲಿ ರೈಟ್ ನಂಬರ್ ಆಗಿದೆ ಅನ್ನು. ಮತ್ತೀಗ
ಮತ್ತೆ ಈಗ ನನ್ನ ಹತ್ರ ಉತ್ತರ ಇಲ್ಲ ಮಗ.
ಮತ್ತೆ ಅಷ್ಟು ದಿನ ಮಾತಾಡ್ತೀನಿ ಅಂತಿದ್ಯಾ?
ನಾನು ಅವ್ರ ಹತ್ರ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವ್ರು ಯಾವಾಗ ಕಾಲ್ ಮಾಡ್ತಾರೋ, ಯಾವಾಗ ಅವ್ರ ಹತ್ರ ಮಾತಾಡ್ತೀನೋ ಅಂತ ಕಾಯ್ತಾ ಇರ್ತೀನಿ. ಅವ್ರ ಹತ್ರ ಮಾತಾಡ್ತಾ ಇದ್ರೆ ಎಷ್ಟೇ ತಲೆ ಬಿಸಿ ಇರಲಿ ಎಲ್ಲ ಕಮ್ಮಿ ಆಗೋಗ್ಬಿಡುತ್ತೆ. ಎಷ್ಟೇ ಕೆಲಸ ಇದ್ದರೂ ಅವ್ರು ಫೋನ್ ಮಾಡಿದ್ರೆ ಸಾಕು, ನನ್ನ ಮನ್ಸು ಹಗುರ ಆಗ್ಬಿಡುತ್ತೆ. ಎಷ್ಟೇ ಟೆನ್ಷನ್ ಇರಲಿ, ಎಷ್ಟೇ ಕೋಪ ಇರಲಿ, ಅವ್ರ ಮಾತು ಕೇಳಿದ್ರೆ ನನ್ನ ಮನ್ಸು ಹಗುರ ಆಗ್ಬಿಡುತ್ತೆ. ಅವ್ರಿಗೂ ಹಾಗೆ ಅನ್ನಿಸ್ತಾ ಇದೆಯಾ? I don't know.
ಆಗಿರುತ್ತೆ, ಪಕ್ಕ ಆಗಿರುತ್ತೆ ಮಗ. ಇಲ್ಲಾಂದರೆ ಅವ್ರು ಯಾಕೋ ವಾಪಸ್ ಕಾಲ್ ನಿಂಗೆ ಮಾಡ್ತಾರೆ? ಇಲ್ಲ ನೀನು ಕಾಲ್ ಮಾಡಿದಾಗ ಅಷ್ಟೊಂದು ಯಾಕೆ ಮಾತಾಡ್ತಾರೆ? ಅವ್ರನ್ನ ಇಷ್ಟರಲ್ಲಿ ಮೀಟ್ ಮಾಡ್ಬೇಕಿತ್ತು ನೀನು, ಕತೆನೇ ಬೇರೆ ಆಗಿರೋದು. ಮೀಟ್ ಮಾಡೋಕ್ಕೆ ಟ್ರೈ ಮಾಡಿದ್ದಾ?
ಅವ್ರನ್ನ ಭೇಟಿ ಆಗಬೇಕು ಅಂತ ಪ್ರಯತ್ನ ಪಟ್ಟಾಗೆಲ್ಲ ಏನಾದರೂ ಒಂದು ಆಗ್ತಾನೆ ಇದೆ. ಅವ್ರನ್ನ ಮೀಟ್ ಮಾಡೋದಕ್ಕೆ ಆಗೇ ಇಲ್ಲ ಕಣೋ.
ಅವ್ರ ವಿಷಯ ಹೇಳುವಾಗ ನಿನ್ನ ಧ್ವನಿಲಿರೋ ಚಟಪಟಿಕೆ ಅರ್ಥ ಆಗುತ್ತೆ, ಅವ್ರನ್ನಿಷ್ಟ ಹಚ್ಕೊಂಡಿದ್ಯಾ ಅಂತ.
ಅವ್ರು ನನ್ನ ಮನಸ್ಸಿಗೆ ಹತ್ರ ಆಗಿರೋದು ಹೌದು, ಆದರೆ ಅದು ಬರೀ ಸ್ನೇಹನ ಅಂತ.
ಅವೆಲ್ಲ ಕತೆ ಸಾಕು ಕಣೋ. ಅವ್ರ ಫೋನ್ ಕಾಲ್ಗೆ ಜಾತಕದ ಪಕ್ಷಿ ಥರ ಕಾಯ್ತಾ ಇದ್ದೀನಿ ಅಂತೀಯ, ಅವ್ರು ಕಾಲ್ ಮಾಡಿದಾಗ ಖುಷಿ ಆಗುತ್ತೆ ಅಂತೀಯ. ಇದು ಸ್ನೇಹನ ಮೀರಿದ್ದು ಕಣೋ. It's very clear that you're in love.
ಈ ವಿಷಯ ಒಪ್ಕೊಳ್ಳೋಕೆ ಯಾಕೆ ಅನುಮಾನ, ಬಿಗುಮಾನ? ಇದು ನಿನ್ನ ಎರಡನೇ ಮದುವೆ, ಅವ್ರು ಒಪ್ಕೊಂತಾರೋ ಇಲ್ವೋ ಅಂತನಾ? ಇದಕ್ಕೆಲ್ಲ ಮನೆಯಲ್ಲಿ ಸಮಾಜದಲ್ಲಿ ಒಪ್ಪಿಗೆ ಸಿಗುತ್ತೆ ಇಲ್ವಾ ಅಂತನಾ? ಅದಕ್ಕೆ ನಿನ್ನ ಮನಸ್ಸಲ್ಲಿ ರಿಯಾಲಿಟಿ ವರ್ಸಸ್ ಡಿಸೈರ್ಸ್ ಯುದ್ಧ ಆಗ್ತಿದೆ. ನೋಡು ಅರುಣ್, ನಾನು ನಿನಗೊಂದು ಸೊಲ್ಯೂಷನ್ ಕೊಡ್ತೀನಿ. ನಿನ್ನ ಮನಸ್ಸಲ್ಲಿರೋದನ್ನ ಆ ರಾಂಗ್ ನಂಬರ್ ಹುಡುಗಿಗೆ ಧೈರ್ಯವಾಗಿ ಹೇಳು. ನಿನ್ನ ಬಾಲು ಅವಳ ಕೋರ್ಟಲ್ಲಿರಲಿ, ಆಮೇಲೆ ಅವಳಿಗೆ ಏನು ಅನ್ಸುತ್ತೋ ಅದು ನಾನು ನಿನಗೆ ಹೇಳೇ ಹೇಳ್ತಾಳೆ. ಅದಲ್ಲದೆ ನೀನು ಅಷ್ಟು ಸುಲಭವಾಗಿ ಯಾರನ್ನೂ ಒಪ್ಕೊಳೋನಲ್ಲ. ಮುಖ ನೋಡದೆ ಒಪ್ಕೊಂಡಿದ್ದೆ ಅಂದರೆ she must be good. ಜೀವನದಲ್ಲಿ ನಿಜವಾದ ಪ್ರೀತಿ ಆಗೋದು not easy ಮಗ. ಅದು ಸಿಕ್ಕಿದಾಗ ಬೆರಳಲ್ಲಿ ಜಾರೋಗಿ ಬಿಡಬಾರ್ದು, ಇಲ್ಲ ಮುಷ್ಟಿ ಹಿಡಿದು ಉಸಿರುಗಟ್ಟು ಸಾಯೋಕ್ಕೂ ಬಿಡಬಾರ್ದು. ಅರುಣ್, your hero ಮಗ. ಹೆಂಗಿದ್ದೆ ಕಾಲೇಜಲ್ಲಿ, ಯೋಚನೆ ಮಾಡು, ಧೈರ್ಯ ತಗೋ.
ನಾ ಕಾಯುತ್ತಿರುವೆ ಎಲ್ಲ ಮರೆತು ನಿನ್ನ ಕರೆಗೆ,
ಮತ್ತಿನ್ಯಾಕೆ ಲೇಟ್ ಮಾಡ್ತಿದ್ದೀರಾ? ಆದಷ್ಟು ಬೇಗ ಹೋಗಿ ನಿಮ್ ಪ್ರೀತಿ ವಿಷಯನ ಹೇಳಿ, ನಿಮ್ ಪ್ರೀತಿ ಪಡ್ಕೊಳ್ಳಿ. All the best.
ನಿನ್ನ ಕಡೆಗೆ ನೀ ನನ್ನವಳು ಎಂಬ ಸುಳಿವೇ ಸಾಕು ನನಗೀಗ. ನಾ ದೂರದಲ್ಲಿ ನಿಂತು ಒಲವೇ ಏನು ಉಪಯೋಗ.
ಅವರು ಯಾರಿಗೋ ಫೋನ್ ಮಾಡೋದಕ್ಕೋಗಿ ನನಗೆ ಮಾಡಿದ್ರು. ನಾವಿಬ್ಬರು ಅವತ್ತಿಂದ ಮಾತಾಡ್ತಾನೇ ಇದ್ದೀವಿ. ಯಾವ ಋಣನೂ ಬಂದನೋ ಏನೋ. ಅವ್ರು ನನಗೆ ಯಾಕೆ ಫೋನ್ ಮಾಡಬೇಕಿತ್ತು? ನಾನು ಯಾಕೆ ರಾಂಗ್ ನಂಬರ್ ಅಂತ ಕಟ್ ಮಾಡಿದೆ ಅವ್ರ ಜೊತೆ ಅಷ್ಟು ಮಾತಾಡಬೇಕಿತ್ತು? ಏನೋ ಗೊತ್ತಿಲ್ಲ, ಆದರೆ ನನಗೆ ಅವ್ರ ಜೊತೆ ಮಾತಾಡಿದಾಗ ಏನೋ ಒಂಥರ ಖುಷಿ ಆಗತ್ತೆ. ಈ ಸಂತೋಷ ಅವ್ರಿಗೂ ಆಗತ್ತಾ? ಮೊದಲೇ ಅವ್ರವ್ರ ಪ್ರೀತಿಸಿದ ಹುಡುಗಿನ ಕಳ್ಕೊಂಡಿದ್ದಾರೆ, ಎಷ್ಟು ನೋವಲ್ಲಿದ್ದಾರೋ ಏನೋ. ನಂಗೆ ಒಂದೊಂದು ಸಲ ಅನಿಸುತ್ತೆ ನೇರವಾಗಿ ಕಾಲ್ ಮಾಡಿ ನಿಮ್ಮ ಹೆಸರು, ಮನೆ ಅಡ್ರೆಸ್ಸು ಎಲ್ಲ ಕೇಳಿಬಿಡೋಣ ಅಂತ. ಆದರೆ ಆಮೇಲೆ ಮನ್ಸಿನ ಸ್ಥಿಮಿತ ಮೀರಿ, ತುಟಿ ಮೀರಿ ಮಾತು ಎಲ್ಲೆಲ್ಲೋ ಹೋದರೆ, ಛೇ, ನಮ್ಮಪ್ಪ ನನ್ನ ಮೇಲೆ ಇಟ್ಟಿರೋ ನಂಬಿಕೆ, ನಾನೇನೋ ತಪ್ಪು ಮಾಡಿದೆ ಈಗಾಗಲೇ ಘಾಸಿಯಾಗಿದೆ, ಅದಕ್ಕೆ ಇಂಥದ್ದೇನೋ ಮತ್ತೆ ಆಗಬಾರ್ದು ಅಂತಾನೆ ನಾನು ಇನ್ನೂ ಅವ್ರ ಹೆಸರು ಸಹ ಕೇಳಿಲ್ಲ. ಅದಕ್ಕೆ ದೇವ್ರ ಮೇಲೆ ಭಾರ ಹಾಕಿ ಬಿಟ್ಬಿಡೋದೇ ಒಳ್ಳೆಯದು. ಗಣಪ, ಇದನ್ನು ನೀನೇ ಏನಾದರೂ ಮಾಡಬೇಕಪ್ಪ.
ಹಣೆ ಬರಹದಲ್ಲಿ ಬರ್ದಿದ್ದನ್ನು ನಾವು ಮನುಷ್ಯರು ಏನು ತಾನೇ ಮಾಡೋಕ್ಕಾಗತ್ತೆ? ದೇವ್ರೇ, ನಾನು ನನ್ನ ಮನಸ್ಸನ್ನ ಇಷ್ಟು ಸ್ಥಿಮಿತದಲ್ಲಿ ಇಟ್ಕೊಂಡ್ರೂ ನನಗೆ ಯಾಕೆ ರೈಟ್ ಪರ್ಸನ್ ಮೇಲೆ ಯಾವಾಗಲೂ ಮನಸ್ಸು ಸೆಳೀತಾನೆ ಇರುತ್ತೆ. ಏನು ಮಾಡಲಿ ನಾನು?
ಕನಸಲು ನೂರು ಬಾರಿ ಕರೆಯುವೆ ನಿನ್ನೆ ನಾನು, ಅಭ್ಯಾಸವಾಗಿ ಹೋದೆ ನೀ ಜೀವಕ್ಕೆ.
ಅತ್ತೆ, BP ಶುಗರ್ಗೆ ಅಂತ ಮನೆಗೆ ಯಾರನ್ನೂ ಕರೆಸ್ಬೇಕಾಗಿಲ್ಲ. ನೀವು ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ಯಾಕಂದರೆ ಮನೆಗೆ ಡಾಕ್ಟ್ರು ಬರ್ತಿದ್ದಾರೆ ಅಂದಮೇಲೆ ನಮಗೇನು ಚಿಂತೆ ಇಲ್ಲ ಅಲ್ವಾ?
ಮನೆಗೆ ಸೊಸೆ ಆಗಿ ಡಾಕ್ಟ್ರು ಬಂದರೆ ಫ್ರೀ ಚೆಕಪ್ ಏನೋ ಆಗುತ್ತೆ, ಆದರೆ ಎಲ್ಲದಕ್ಕೂ ರೂಲ್ಸ್ ಫಾಲೋ ಮಾಡಿ ಅಂದರೆ ಇನ್ಫೆಕ್ಷನ್ ಆಗುತ್ತೆ, ಫ್ಯಾಟ್ ಜಾಸ್ತಿ ಆಗುತ್ತೆ, ಎಲ್ಲ ಡಯೆಟ್ ಫಾಲೋ ಮಾಡಿ ಅಂತ ಹೇಳಿದ್ರೆ ಏನು ಮಾಡೋದು?
ಆಮೇಲೆ ಎಲ್ಲರೂ ಅಜ್ಜಿ ಥರ ಶುಗರ್ಲೆಸ್ ಕಾಫಿ ಕುಡಿಬೇಕು ಅಷ್ಟೇ.
ಯಾರೋ ಒಬ್ರಿಗೋಸ್ಕರ ಮನೇಲಿರೋರೆಲ್ಲ ಅವ್ರವ್ರ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳಕ್ಕಾಗತ್ತಾ? ಇದೊಳ್ಳೆ ಕತೆ ಆಯ್ತಲ್ಲ. ಮೊದಲೇ ಡಾಕ್ಟ್ರುಗಳು ಅಂತ ಅಂದರೆ ತುಂಬ ಕೆಲಸ ಇರುತ್ತೆ, ಯಾವ ಹೊತ್ತಿಗೆ ಬರ್ತಾರೋ ಯಾವ ಹೊತ್ತಿಗೆ ಹೋಗ್ತಾರೋ ಯಾರಿಗೆ ಗೊತ್ತಿರುತ್ತೆ. ಇವ್ರಿಗೋಸ್ಕರ ಮನೆಯಲ್ಲಿರೋರೆಲ್ಲ ಕಾಯ್ಕೊಂಡು ಕುತ್ಕೊಳಕ್ಕಾಗತ್ತಾ, ಕೊರ್ಗಕ್ಕಾಗತ್ತಾ?
ಜಾಸ್ತಿ ಓದ್ಕೊಂಡಿರ್ತಾರಲ್ಲ ಅಂಥ ಹುಡುಗಿರ್ಗೆ ತುಂಬ ಈಗೋ ಇರುತ್ತೆ ಅಂತ ಕೇಳಿದ್ದೆ. ಈ ಈಗೋ ಅನ್ನೋದು ತುಂಬ ಕೆಟ್ಟದ್ದು ನೋಡಿ.
ನಾನು ಅವ್ರನ್ನ ನೋಡಿದ್ದೀನಿ, ಅವ್ರಿಗೆ ಸ್ವಲ್ಪನೂ ಈಗೋ ಇಲ್ಲ. ಅವರು ತುಂಬ ಸ್ವೀಟ್, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದ್ದಾರೆ, ತುಂಬ ಜಾಣೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ತುಂಬಿದ್ಕೊಳ್ಳ ತುಳ್ಕಲ್ಲ ಅಂತ ಹೇಳ್ತಾರಲ್ಲ ಹಾಗೆ.
ನೀನು ಹೇಳಿಬಿಟ್ರೆ ಆಯ್ತಾ? ಅರುಣ್ ಭಾವನ್ಗೆ ಕೋಪ ಜಾಸ್ತಿ, ಹೀಗೋನೂ ಜಾಸ್ತಿ. ಇವರಿಬ್ರು ಹೇಗೆ ಹೊಂದ್ಕೊಂಡು ಹೋಗ್ತಾರೋ ಏನೋ. ನನಗಂತೂ ರಾತ್ರಿ ಎಲ್ಲ ನಿದ್ದೆ ಬರ್ತಿಲ್ಲ.
ಸಂಗೀತ, ಹಾಗೆಲ್ಲ ನಿದ್ದೆ ಕೆಡಬಾರ್ದಮ್ಮ, ಆಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಔಷಧಿ ತಗೋಬೇಕಾಗತ್ತೆ.
ಅಜ್ಜಿ, ತಮಾಷೆ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೆ ಗೊತ್ತಾಗುತ್ತೆ. ದಿನ ನಾವು ನ್ಯೂಸಲ್ಲಿ, ನ್ಯೂಸ್ ಪೇಪರಲ್ಲಿ ಓದ್ತಾ ಇರಲ್ವಾ, ಸೆಲೆಬ್ರಿಟಿಗಳಿಂದ ಹಿಡಿದು ಸಾಮಾನ್ಯ ಜನರಿಗೂ ಡಿವೋರ್ಸ್ ಆಗ್ತಾ ಇರತ್ತೆ. ಆ ಡಿವೋರ್ಸ್ ಆಗೋದಕ್ಕೆ ಕಾರಣ ಏನು ಅಂದರೆ ಬರೀ ಈಗೋನೆ.
ಹೌದು, ಇತ್ತೀಚೆಗೆ ಇಂಥ ಕೇಸ್ಗಳು ತುಂಬ ಜಾಸ್ತಿ ಆಗಿದೆ. ಹೊಸ ಸಂಬಂಧ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು ನೋಡಿ.
ನಾವಿನ್ನೂ ಹುಡುಗಿನೇ ನೋಡಲಿಲ್ಲ, ಹುಡುಗಿ ಇನ್ನೂ ಮನೆಗೂ ಬಂದಿಲ್ಲ. ನಾವೇನು ಹೀಗೆ ತಮಾಷೆಗೆ ಮಾತಾಡ್ತಾ ಇದ್ರೆ ನೀವು ನೋಡಿದ್ರೆ ಮದುವೆಗೆ ಮೊದಲೇ ಡಿವೋರ್ಸ್ ಮಾಡಿಸ್ತಿದ್ದೀರಾ? ಅಬ್ಬಾ, ಅಮ್ಮ ಮಗಳ ಕಲ್ಪನಾ ಶಕ್ತಿಗೆ ಎದ್ದು ನಿಂತು ಸಲಾಮ್ ಹೊಡಿಬೇಕು.
ಸಂಗೀತ, ನಮ್ಮ ಅರುಣ್ಗೆ ಸ್ವಲ್ಪ ಕೋಪ ಜಾಸ್ತಿ ಅಂತ ಒಪ್ಕೊಳ್ಳೋಣ, ಆದರೆ ಅದೇ ಒಂದು ದೊಡ್ಡ ಮೈನಸ್ ಪಾಯಿಂಟು ಅಂತ ಯಾಕಮ್ಮ ತಾಯಿ ಮಗಳು ಇಬ್ಬರು ಮಾತಾಡ್ತಾ ಇದ್ದೀರಾ? ಏನು ಕಡಿಮೆ ಆಗಿದೆ ನನ್ನ ಮೊಮ್ಮಗಂಗೆ?
ಕೋಪ ಮಾಡ್ಕೊಳ್ಳೋದು ಒಳ್ಳೇದೇ ಅಲ್ವಾ? ಕೃಷ್ಣನ್ಗೆ ಜರಾಸಂಧನ ಮೇಲೆ ಕೋಪ ಬಂದಿದ್ಕೆ ಅಲ್ವಾ ಅವನು ಸಂಹಾರ ಮಾಡಿದ್ದು. ಇನ್ನು ಭೀಮಂಗೆ ದುರ್ಯೋಧನನ ಮೇಲೆ ಕೋಪ ಬಂದಿದ್ಕೆ ಅಲ್ವಾ ಮೇಡಮ್ ಅವನು ತೊಡೆ ಮುರಿದಿದ್ದು. ಪುರಾಣದ ಕತೆ ಬೇಡ, ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ಬ್ರಿಟಿಷ್ ಮೇಲೆ ಕೋಪ ಮಾಡ್ಕೊಂಡಿದ್ಕೆ ತಾನೇ ನ್ಯಾಷನಲ್ ಆರ್ಮಿ ಕಟ್ಟಿದ್ದು. ಕೋಪ ಮಾಡ್ಕೊಳ್ಳೋದು ಒಳ್ಳೇದೇ. ನಮ್ಮ ಅರುಣ್ ಸರ್ರು ಸುಮ್ಮನೆ ಏನು ಕೋಪ ಮಾಡ್ಕೊಳ್ಳಲ್ಲ, ಅವ್ರಿಗೆ ಬೇಜಾರಾದಾಗ ಅಷ್ಟೇ ಕೋಪ ಮಾಡ್ಕೊಳ್ಳೋದು.
ನಮ್ಮ ಅಮೃತಾಗೆ ಅರ್ಥ ಆಗಿರೋ ಅಷ್ಟು ನಿಮಗೆ ಇನ್ನೂ ಅರ್ಥ ಆಗಿಲ್ಲ ಸಂಗೀತ. ನಮ್ಮ ಅರುಣು ಯಾವ ಹುಡುಗಿನ ಮದುವೆ ಆಗ್ತಾನೋ ಗೊತ್ತಿಲ್ಲ, ಆದರೆ ಅವನ ಬಾಳಲ್ಲಿ ಒಂದೊಳ್ಳೆ ಹುಡುಗಿ ಬರ್ತಾಳೆ ಅಂತ ನನಗೆ ಭರವಸೆ ಇದೆ. ನಾನು ಹೇಳಿದ್ದು ಸರಿ ಅಲ್ವಾ ಅಮೃತ?
ಅರುಣ್ ಬಾವ ಈಗಾಗಲೇ ಹೆಂಡ್ತಿನ ಕಳ್ಕೊಂಡು ನೋವಲ್ಲಿದ್ದಾರೆ, ಮತ್ತೆ ಅದೇ ರೀತಿ ಆಗದೆ ಇರಲಿ ಅಂತ ಸಮಾಧಾನ ಮಾಡೋಣ ಅಂತ ಬಂದರೆ ನನಗೆ ಈ ಕೆಲಸದವಳ ಮುಂದೆ ಎಲ್ಲರೂ ಅವಮಾನ ಮಾಡ್ತಾ ಇದ್ದೀರಾ. ನಡಿಯಮ್ಮ.
ಅದ್ಯಾಕೆ ಸಂಗೀತ ಅಮೃತನ ಕೆಲಸದೋಳು ಅಂತ ಯಾವಾಗ ನೋಡಿದ್ರು ಚುಚ್ಚಿ ಚುಚ್ಚಿ ಮಾತಾಡ್ತೀಯಾ?
ಅವ್ರು ನನ್ನ ಕೆಲಸದೋಳು ಅಂದಿದ್ರಲ್ಲಿ ಏನೂ ತಪ್ಪಿಲ್ಲ ಅಜ್ಜಿ, ನಾನೀ ಮನೆ ಕೆಲಸದೋಳೆ ತಾನೇ.
ಯಾವುದೇ ಕಾರಣಕ್ಕೂ ಆ ಅರುಣನ ಮದುವೆ ಆಗಬಾರ್ದು ಅಂತ ತಾನೇ ನಾವು ಇಷ್ಟು ದಿನ ಇಷ್ಟೆಲ್ಲ ತಾರಾ ತಿಕ್ಕಡಿ ಕೆಲಸ ಮಾಡಿದ್ದು. ಮದುವೆಗೆ ಒಪ್ಕೊಂಡಿರೋ ಹುಡುಗಿ ಮನೆಯವ್ರ ಮನೆಗೆ ಹೋಗಿ ಅರುಣನ ಬಗ್ಗೆ ಸುಳ್ಳು ಹೇಳಿದ್ದು, ಡಾಬ್ ಕದ್ದಿದ್ದು ಒಂದಾ ಎರಡಾ? ಅಂಥದ್ರಲ್ಲಿ ನೀನೇ ಇವಾಗ ಮುಂದೆ ನಿಂತು ಅವನ ಮದುವೆ ಮಾಡಿಸೋ ಥರ ಆಡ್ತಾ ಇದೆಯಲ್ಲೇ, ಏನೇ ಬಂದಿದೆ ನಿಂಗೆ?
ಆಯಿತು ಬಿಡಮ್ಮ, ನಿನ್ನ ಪ್ರಾಬ್ಲಮ್ ಏನು ಅಂತ ನನ್ಗೆ ಅರ್ಥ ಆಯಿತು. ಅರುಣ್ ಬಾವನ್ ಮದುವೆಗೆ ಬೇರೆ ಹುಡುಗಿ ಹುಡ್ಕೋದಕ್ಕೆ ಯಾಕೆ ಹೇಳ್ದೆ ಅಂತ ತಾನೆ?
ಹೌದು, ಅದೇ.
ಅಯ್ಯೋ ಅಮ್ಮ, ಇವಾಗ ನಾನು ಎಂಗೇಜ್ಮೆಂಟ್ ತಡೆಯೋದಕ್ಕೋಸ್ಕರನೇ ಇದೆಲ್ಲ ಹೇಳಿದ್ದು. ಈ ಅರುಣ್ ಬಾವ ಒಂದೊಂದ್ಸಲ ಯಾವ್ಯಾವಾಗ ಏನು ಡಿಸಿಷನ್ ತಗೊಳ್ತಾರೆ ಅಂತಾನೆ ಗೊತ್ತಾಗಲ್ಲ. ಮದ್ವೆನೇ ಬೇಡ ಅಂತಿದ್ದವರು ಇವಾಗ MBBSನ ಯಾಕೆ ಒಪ್ಕೊಂಡ್ರು?
ದೇವರೇ ಬಲ್ಲ, ಆ ಹುಡುಗಿ ಅರುಣಂಗೆ ಇಷ್ಟ ಆಗಿದ್ಲೋ ಏನೋ, ಯಾರಿಗೆ ಗೊತ್ತು?
ಅದಕ್ಕೆ ನಾನು ಬೇಡ ಅಂತ ಹೇಳಿದ್ದು. ಇದು ಕ್ಯಾನ್ಸಲ್ ಆದರೆ ಮತ್ತೆ ಹುಡುಗಿ ಹುಡ್ಕ್ಬೇಕಲ್ವಾ?
ಆಗ ಆ ಅಮೃತನ ಕೈಯಿಂದ ಆ ಕೆಲಸನ ನಾವು ಕಿತ್ಕೊಳ್ಳೋಣ.
ಅಷ್ಟೇ ಅಲ್ಲ ಕಣೆ, ಇತ್ತೀಚೆಗೆ ಆ ಮುದುಕಿನೂ ನಿಮ್ಮ ಅತ್ತೆನೂ ಆ ಅಮೃತನ ಮೆರೆಸ್ತಾ ಇರೋದು ನೋಡಿದ್ರೆ ಎಲ್ಲಿ ಅವಳನ್ನೇ ತಂದು ಈ ಅರುಣಂಗೆ ಕಟ್ಬಿಡ್ತಾರೋ ಅಂತ ಭಯ ಆಗ್ತಿದೆ ಕಣೆ.
ಅಯ್ಯೋ ಬಿಡ್ತು ಅನ್ನಮ್ಮ, ಇವಳು ಇವಾಗಲೇ ಮನೆ ಕೆಲಸದೊಳಗೆ ಇಷ್ಟೆಲ್ಲ ಮೆರೀತಾ ಇದ್ದಾಳೆ, ಇನ್ನ ಸೊಸೆ ಆಗಿ ಬಂದ್ಬಿಟ್ರೆ ಇವಳನ್ನ ಹಿಡಿಯೋಕ್ಕಾಗುತ್ತಾ ನಾವು? ಈಗೆಲ್ಲ ಆಗ್ಬಾರ್ದು ಅಮ್ಮ.
ಅದಕ್ಕೆ ನಾವು ಹುಷಾರಾಗಿ ಹೆಜ್ಜೆ ಇಡಬೇಕು ಕಣೆ.
ಅರುಣ್ ಬಾವ ಮದ್ವೆ ವಿಷಯದಲ್ಲಿ ಮನ್ಸು ಬದಲಾಯಿಸೋ ಅಷ್ಟರಲ್ಲಿ ನಾವೇ ನಮ್ಮ ಕಡೆ ಹುಡುಗಿನ ತಂದು ಇವ್ರಿಗೆ ಗಂಟಾಕ್ಬೇಕು. ಆಗ ಸೂತ್ರ ನಮ್ಮ ಕೈಯಲ್ಲಿರುತ್ತೆ.
ಬಲು ಜಾಣೆ ಕಣೆ ನೀನು.
ಸುಮ್ಮನೆ ಇರಮ್ಮ, ನೀನು ನನ್ನ ಹೊಗ್ಲಕ್ಕೂ ಪುರ್ಸೋತಿರಲ್ಲ, ತೆಗ್ಲೋಕ್ಕೂ ಪುರ್ಸೋತಿರಲ್ಲ.
ಅಲ್ಲ ಕಣೆ, ನಾನು ನಿಮ್ಮಮ್ಮ ಅಲ್ವೇನೆ? ಖುಷಿ ಆದಾಗ ಹೊಗಳ್ತೀನಿ, ತಪ್ಪು ಮಾಡಿದಾಗ ಬೈತೀನಿ. ಅದಿರಲಿ, ಮೊದಲು ನಮ್ಮ ಕಡೆ ಯಾವುದಾದ್ರೂ ಹುಡುಗಿ ಇದ್ದಾರಾ ನೋಡೋಣ ಬಾ.
ಚಿಕ್ಕಮ್ಮ ಫೋನ್ ಮಾಡ್ತಿದ್ದಾರೆ. ಹಲೋ ಚಿಕ್ಕಮ್ಮ.
ಹಲೋ ಅಮೃತ, ಏನೋ ಕೆಲಸದಲ್ಲಿದ್ದೆ ಅನಿಸುತ್ತೆ, ಫೋನ್ ಮಾಡಿ ಡಿಸ್ಟರ್ಬ್ ಮಾಡಿದ್ನಾ?
ಪರವಾಗಿಲ್ಲ, ಹೇಳಿ ಚಿಕ್ಕಮ್ಮ.
ಅದೇ ಅಮೃತ, ದುಡ್ಡಿನ ವಿಷಯ ಏನಾಯಿತು ಅಂತ ಕೇಳೋಕೆ ಫೋನ್ ಮಾಡಿದೆ. ಏನಾದರೂ ಅರೇಂಜ್ ಮಾಡಿದ್ಯಾಮ್ಮ?
ಚಿಕ್ಕಮ್ಮ, ನನ್ನ ವಿಚಾರನ ಇಲ್ಲಿ ಯಾರ ಜೊತೆನೂ ಮಾತಾಡೋಕ್ಕಾಗಿಲ್ಲ. ಇಲ್ಲಿ ಪರಿಸ್ಥಿತಿನೂ ಸರಿ ಇಲ್ಲ.
ನೀನು ಅಲ್ಲಿನ ಪರಿಸ್ಥಿತಿ ಬಗ್ಗೆ ಹೇಳ್ತಿದ್ಯಾ, ನಾನು ಇಲ್ಲಿನ ಪರಿಸ್ಥಿತಿ ಬಗ್ಗೆ ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ನನಗೆ ಹೊಟ್ಟೆ ನೋವಂತೂ ತಪ್ಪಿದ್ದಲ್ಲ, ವಿಪರೀತ ಹೊಟ್ಟೆ ನೋವು ಬಂದು ಹೋಗ್ತಿದೆ ಅಮೃತ. ತರಕಾರಿ ತರಕ್ಕೆ ಅಂತ ಹೊರಟೆ, ಎಷ್ಟು ಹೊಟ್ಟೆ ನೋವು ಬಂತು ಗೊತ್ತಾ? ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲಮ್ಮ. ನೀನು ದುಡ್ಡು ಹೊಂದಿಸಿದ್ಯಾ ಅಂತ ಕೇಳೋಕ್ಕೆ ಫೋನ್ ಮಾಡಿದ್ರೆ ನೀನಿನ್ನೂ ದುಡ್ಡೇ ಕೇಳಲಿಲ್ಲ.
ನಾನು ಏನು ಮಾಡಲಿ ಚಿಕ್ಕಮ್ಮ, ಇಲ್ಲಿ ಮೇಡಮ್ ಮನೇಲೂ ಏನೇನೋ ತಲೆಬಿಸಿಗಳು. ನಾನು ಹಣ ಕೇಳಬೇಕು ಅಂದರೆ ಮೇಡಮ್ನೇ ಕೇಳಬೇಕು, ಅವರು ಅವ್ರದ್ದೇ ಆ ಟೆನ್ಷನಲ್ಲಿದ್ದಾರೆ.
ಹೋಗಲಿ ಬಿಡು ಅಮೃತ, ನೀನಾದರೂ ಏನು ಮಾಡ್ತೀಯಾ? ನೀನು ಯಾರ್ದೋ ಮನೇಲಿ ಕೆಲಸದಲ್ಲಿದೆಯಾ, ನಾನಾದರೂ ಇಲ್ಲಿ ಯಾರ ಹತ್ರ ಕೇಳೋಕ್ಕಾಗತ್ತೆ? ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮೀನಾಕ್ಷಿ ಹತ್ರ ಕೈ ಸಾಲ ಮಾಡಿದ್ದೀನಿ. ನನಗಂತೂ ಈ ಹೊಟ್ಟೆ ನೋವು ತಡೆಯೋಕ್ಕೆ ಆಗ್ತಿಲ್ಲಮ್ಮ. ಒಂದ್ಸಲ ಹೊಟ್ಟೆ ನೋವು ಬಂದರೆ ಪ್ರಾಣನೇ ತಿಂದ್ಬಿಡುತ್ತೇನೋ ಅನಿಸುತ್ತೆ. ಈ ವಿಷಯ ನಿಮ್ಮ ಅಪ್ಪನ ಹತ್ರನೂ ಹೇಳಂಗಿಲ್ಲ, ಪಾಪ ಅವ್ರು ಏನು ಟೆನ್ಷನ್ ಮಾಡ್ಕೋತಾರೋ ಅನ್ಸುತ್ತೆ. ಏನು ಮಾಡೋದೋ ಗೊತ್ತೇ ಆಗ್ತಿಲ್ಲಮ್ಮ.
ಅಯ್ಯೋ, ಹೊಟ್ಟೆ ನೋವು ಅಷ್ಟೊಂದು ತೊಂದರೆ ಕೊಡ್ತಿದ್ಯಾ ಚಿಕ್ಕಮ್ಮ?
ನೋವನ್ನ ಕಚ್ಕೊಂಡು ನುಂಗ್ತಾ ಇದ್ದೀನಿ.
ಇಂಥ ಸಮಯದಲ್ಲಿ ನಾನು ನಿಮಗೆ ಸಹಾಯ ಮಾಡೋಕ್ಕಾಗ್ತಿಲ್ಲ ಚಿಕ್ಕಮ್ಮ.
ದುಡ್ಡೊನ್ಸಕ್ಕೆ ಬೇರೆ ಏನು ಮಾಡ್ಬೋದು?
ಬೇರೆ ದಾರಿ ಇನ್ನೇನಿದೆ ಅಮೃತ? ನಿನ್ನ ಹತ್ರ ಹೊಂದ್ಸೋಕ್ಕಾಗಿಲ್ಲ ಅಂದರೆ ಅಂಜಲಿ ಹತ್ರ ಕೇಳಬೇಕು. ಪಾಪ ಅಂಜಲಿ ಹತ್ರ ಆದರೂ ಹೇಗೆ ದುಡ್ಡು ಸೇರುತ್ತೆ? ಅವಳೇನೋ ದುಡಿತಿಲ್ಲ, ಅವಳು ನನ್ನ ಥರನೇ ಮನೆಯಲ್ಲೇ ಇರೋವಳು. ಅವಳು ಅವಳ ಗಂಡನ ಹತ್ರ ಕೇಳಬೇಕು. ಗಂಡನ ಹತ್ರ ದುಡ್ಡು ಕೇಳಿದ್ರೆ ಅವ್ರ ಅತ್ತೆ ಮಾವಂಗೆ ವಿಷಯ ಗೊತ್ತಾಗುತ್ತೆ. ಅತ್ತೆ ಮಾವಂಗೆ ಮೊದಲೇ ನಮ್ಮ ಮೇಲೆ ಅಸಮಾಧಾನ, ಮದುವೆ ವಿಷಯದಲ್ಲಿ ವರದಕ್ಷಿಣೆ ವರೋಪಚಾರ ಏನೂ ಮಾಡಿಲ್ಲ ಅಂತ. ಇನ್ನೂ ದುಡ್ಡು ಕೇಳಿದ್ದೀವಿ ಅಂತ ಗೊತ್ತಾದರೆ ನಮ್ಮಲ್ಲಿ ಇನ್ನೂ ಸಿಟ್ಟು ಮಾಡ್ಕೋತಾರೆ.
ಪ್ಲೀಸ್ ಚಿಕ್ಕಮ್ಮ, ಅಂಜಲಿನ ಕೇಳೋದು ಬೇಡ. ಕೊಟ್ಟೆಣ್ಣು ಕುಲು ಕೊರ್ಗೆ ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮನೆ ಹೆಣ್ಣನ್ನು ಇನ್ನೊಂದು ಮನೆಗೆ ಕೊಟ್ಮೇಲೆ ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡಬೇಕು ಹೊರತು ಅವರಿಂದ ಇಸ್ಕೋಬಾರ್ದು. ಅಂಜಲಿ ಇನ್ನೂ ಚಿಕ್ಕವಳು, ಅವ್ರ ಮನೇಲಿ ಒಂದು ಮಾತು ಹೇಳಿದ್ರು ಅವಳು ತುಂಬ ನೊಂದ್ಕೋತಾಳೆ. ಅವಳ ಮನ್ಸಿಗೆ ನೋವು ಮಾಡಬಾರ್ದು ಚಿಕ್ಕಮ್ಮ. ನಾನು ಹೇಗಾದರೂ ಮಾಡಿ ಮೇಡಮ್ ಹತ್ರ ಈ ವಿಷಯ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಏನೋ ನನ್ನನ್ನು ಅರ್ಥ ಮಾಡಿಕೊಂಡು ಇಷ್ಟು ಹೇಳ್ದಿಯಲ್ಲ ಅಮೃತ, ನನಗೆ ತುಂಬ ಸಮಾಧಾನ ಆಯಿತು.
ಅಪ್ಪ ಚೆನ್ನಾಗಿದ್ದಾರ ಚಿಕ್ಕಮ್ಮ?
ನಿಮ್ಮ ಅಪ್ಪಂಗೆ ವಯಸ್ಸಾಗ್ತಾ ಇದೆ, ಇನ್ನು ಹೇಗಮ್ಮ ಇರ್ತಾರೆ? ನಮ್ಮನ್ನು ನೋಡ್ಕೊಳ್ಳೋಕ್ಕೆ ಗಂಡು ಮಕ್ಕಳ ಇದ್ದಾರೆ. ಸದ್ಯಕ್ಕೆ ನೀನೇ ಗಂಡು ಮಗನ ಥರ ನಮ್ಮನ್ನು ನೋಡ್ಕೋತಾ ಇದೀಯ. ನನ್ನ ಹೊಟ್ಟೆ ನೋವಿಗೆ ನೀನೇ ಆಧಾರ, ಈ ಮನೆಗೂ ನೀನೇ ಆಧಾರ. ನೀನೇನಾದರೂ ಮದುವೆ ಆಗಿ ಹೋದರೆ ನಾನು ನಿಮ್ಮಪ್ಪ ನಿರಾಧಾರ.
ಸಮಾಧಾನ ಮಾಡ್ಕೊಳ್ಳಿ ಚಿಕ್ಕಮ್ಮ. ಈಗ ನನ್ನ ಮದುವೆಗೆ ಏನು ಅವಸರ ಇದೆ? ಮೊದಲು ನಿಮ್ಮ ಆರೋಗ್ಯ ಸರಿಯೋಗೋದ್ರ ಬಗ್ಗೆ ಯೋಚನೆ ಮಾಡೋಣ. ನಾನು ಆದಷ್ಟು ಬೇಗ ಹಣ ಹೊಂದ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅಲ್ಲಿ ತನಕ ಸ್ವಲ್ಪ ತಡ್ಕೊಳ್ಳಿ. ಅಲ್ಲಿವರೆಗೂ ಏನು ಔಷಧಿ ಮಾಡ್ಬೋದು ಅದನ್ನು ಮಾಡಿ ಚಿಕ್ಕಮ್ಮ.
ಸರಿ ಅಮೃತ, ಪಾಪ ನೀನು ಕೆಲಸದಲ್ಲಿರುವಾಗ ನಿನಗೆ ಫೋನ್ ಮಾಡಿ ತೊಂದರೆ ಕೊಟ್ಟೆ ಅನಿಸುತ್ತೆ. ನೀನು ಹೋಗಿ ಕೆಲಸ ನೋಡಮ್ಮ.
ಸರಿ ಚಿಕ್ಕಮ್ಮ. ಚಿಕ್ಕಮ್ಮಂಗೇನೋ ನಾನು ಹಣ ಹೊಂದಿಸ್ತೀನಿ ಅಂತ ಹೇಳಿದೆ, ಆದರೆ ಹೇಗಪ್ಪ ದೇವ್ರೆ ಹೊಂದ್ಸೋದು? ಗಣಪ, ನೀನೇ ಏನಾದರೂ ದಾರಿ ತೋರ್ಸಪ್ಪ.
ಅಮೃತ, ಅಮೃತ, ಅಮೃತ.
ಮೇಡಮ್ ಕರೆದ್ರಾ?
ಒಂದು ಸಲ ಅಲ್ಲ, 3 ಸಲ ಕರೆದಿದ್ದೀನಿ.
ಓಹೋ ಸಾರಿ ಮೇಡಮ್, ಗೊತ್ತಾಗಲಿಲ್ಲ. ಏನಾದರೂ ಕೆಲಸ ಇತ್ತಾ ಮೇಡಮ್? ಹೇಳಿ ಏನು ಮಾಡಬೇಕು ಅಂತ.
ಯಾವಾಗಲೂ ಕೆಲಸ ಕೆಲಸ ಅಂತಿರ್ತೀಯ, ಬೇರೆಯವ್ರ ಬಗ್ಗೆನೇ ಕಾಳಜಿ ಮಾಡ್ತಿರ್ತೀಯ. ನಿನ್ನ ಮನಸ್ಸಿಗೆ ಚಿಂತೆ ಆವರಿಸಿದಾಗ ಅದನ್ನು ಮಾತ್ರ ನಮ್ಮ ಹತ್ರ ಹೇಳ್ಕೊಳ್ಳೋದೇ ಇಲ್ಲ. ಇದು ನ್ಯಾಯನಾ?